ಹತ್ತು ಎಚ್ಪಿವರೆಗೆ ಉಚಿತ ವಿದ್ಯುತ್ ಹೇಳಿದ್ದ ಹಿಂದಿನ ಸರ್ಕಾರ ಬಿಲ್ ನೋಟಿಸ್ಗೆ ರೈತರ ಆಕ್ರೋಶ. ಎಸ್ ಈ ಹಿಂದಿನ ಸರ್ಕಾರ ಹತ್ತು ಎಚ್ಪಿವರೆಗೆ ಕೃಷಿ ನೀರಾವರಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಉಚಿತ ಎಂದು ಆದೇಶವಿದ್ದು, ರೈತರು ವರ್ಷಗಳಿಂದ ವಿದ್ಯುತ್ ಬಿಲ್ ಕಟ್ಟಿಲ್ಲ. ಈಗಿನ ಸರ್ಕಾರದ ಮೌಖಿಕ ಆದೇಶ ಇದೆ ಎಂದು ಅಧಿಕಾರಿಗಳು ವಿದ್ಯುತ್ ಬಿಲ್ ಕಟ್ಟಬೇಕೆಂದು ನೋಟಿಸ್ ನೀಡಿ, ಕಟ್ಟದಿದ್ರೆ ಪಂಪ್ಸೆಟ್ ವಿದ್ಯುತ್ ಸಂಪರ್ಕ ಕಡಿತಗೊಳಿಸುವುದಾಗಿ ಮೆಸ್ಕಾಂ ಅಧಿಕಾರಿಗಳು ರೈತರಿಗೆ ದಿನನಿತ್ಯ ಕಿರುಕುಳ ನೀಡುತ್ತಾ ಇದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ. ಈ ಕ್ರಮದ ವಿರುದ್ಧ ಕಳೆದ ವರ್ಷ ಮೆಸ್ಕಾಂ ಕಚೇರಿ ಎದುರು ರೈತರು ಪ್ರತಿಭಟನೆ ನಡೆಸಿದ್ದು, ತಾತ್ಕಾಲಿಕವಾಗಿ ಬಿಲ್ ವಸೂಲಿ ಮತ್ತು ವಿದ್ಯುತ್ ಕಡಿತ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಲಾಗಿತ್ತು. ಆದರೆ ಈ ವರ್ಷ ಮತ್ತೆ ನೋಟಿಸ್ ನೀಡಿ ಕ್ರಮಕ್ಕೆ ಮುಂದಾಗಿರುವುದರಿಂದ ರೈತರಲ್ಲಿ ತೀವ್ರ ಅಸಮಾಧಾನ ಉಂಟಾಗಿದೆ. ಇದಕ್ಕೆ ವಿರೋಧವಾಗಿ ಇಂದು ಸುಮಾರು ಐವತ್ತಕ್ಕೂ ಹೆಚ್ಚು ರೈತರು ಮೆಸ್ಕಾಂ ಕಚೇರಿಗೆ ತೆರಳಿ ಮನವಿ ಪತ್ರ ನೀಡಿದ್ದಾರೆ. ವಿದ್ಯುತ್ ಸಂಪರ್ಕ ಕಡಿತಗೊಳಿಸಬಾರದು, ಹಿಂದಿನ ಸರ್ಕಾರದ ಮೌಖಿಕ ಆದೇಶವನ್ನ ಸಮಗ್ರವಾಗಿ ಪರಿಶೀಲಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ವಿನಾಕಾರಣ ನೋಟಿಸ್ ನೀಡಿ ರೈತರ ಮೇಲೆ ದಬ್ಬಾಳಿಕೆ ಮುಂದುವರೆಸಿದ್ರೆ ತಾಲೂಕಿನ ಐದರಿಂದ ಹತ್ತು ಎಚ್ಪಿ ಪಂಪ್ಸೆಟ್ ಹೊಂದಿರುವ ಎಲ್ಲಾ ರೈತರು ಮೆಸ್ಕಾಂ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ರೈತರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಬ್ಯೂರೋ ರಿಪೋರ್ಟ್ ಪ್ರಕಾಶ್ ಬಕ್ಕಿ, N K S T V four, Mudigere.
ಮಾಡಿದ್ರು ಒಂದಷ್ಟು ಹೋರಾಟ ಮಾಡಿಬಿಟ್ಟು ಅದನ್ನ ಸರ್ಕಾರದ ಸ್ಪಷ್ಟವಾದಂಥ ಆದೇಶ ಬರೋ ತನಕ ನಮಗೆ ಕಟ್ಸ್ಕೋಬೇಡಿ, ಹತ್ತು ಎಚ್ ಪಿ ಹೊರಗಿಂದ ಬಿಲ್ಲನ್ನು ಕಟ್ಸ್ಕೋಬೇಡಿ ಅಂತ ನಾವು ಸ್ವಲ್ಪ ಹೋರಾಟ ಮಾಡಿದ್ವು. ಸೊ ಸೊ ತಾವು ಕೂಡ ಅದಕ್ಕೆ ಸ್ಪಂದಿಸಿದ್ರು ಇಲಾಖೆ ಕಡೆಯಿಂದ. ಸೊ ಇವಾಗ ಮತ್ತೆ ಪುನಃ ಬಿಲ್ ಕಟ್ಟಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಡ್ತಾ ಇದ್ದಾರೆ. ನಮಗೆ ಒಂದು ಕನ್ಫ್ಯೂಷನ್ ಇದೆ, ಸರ್ಕಾರದಿಂದ ಹತ್ತು ಎಚ್ ಪಿ ವರೆಗಿಂದ ಉಚಿತವಾದ ವಿದ್ಯುತ್ ಘೋಷಣೆ ಸುಮಾರು ವರ್ಷದ ಹಿಂದೆನೇ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ತಾವೊಂದು ನೀವು ನಮ್ಮ ಹತ್ರ ಕಾಪಿ ಕೇಳ್ತೀರಿ, ನಿಮ್ಮ ಹತ್ರ ಆದೇಶ ಇದ್ರೆ ಕೊಡಿ ಅಂತ. ಸೊ ನಮ್ಮ ಹತ್ರ ಆದೇಶ ನಾವು ಪತ್ರಿಕೆಯಲ್ಲಿ ಓದಿ ಓದಿದ್ದು, ನ್ಯೂಸಲ್ಲಿ ನೋಡಿದ್ವು. ಅದಕ್ಕೆ ನಾವೇನು ಕೇಳ್ತೀವಿ ಸರ್, ತಮಗೆ ಏನಾದ್ರು ಸರ್ಕಾರದಿಂದ ಹತ್ತು ಎಚ್ ಪಿ ವರೆಗಿನ ವಿದ್ಯುತ್ ಕಡ್ಡಾಯ ವಸೂಲಿ ಮಾಡಲೇಬೇಕು ಅಂತಕ್ಕಂಥದ್ದು ಏನಾದ್ರು ತಮ್ಮ ಸರ್ಕ್ಯುಲರ್ ಇದ್ರೆ ನಮಗೊಂದು ಸರ್ಕ್ಯುಲರ್ ಕೊಡಬೇಕು ಸರ್. ಅಥವಾ ಯಾಕೆ ನೀವು ನಿಮ್ಮ ಇಲಾಖೆಯಿಂದ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಪ್ರತಿ ಸಲ ಅಷ್ಟೇ ನಮಗೆ ಯಾವಾಗ ಕುದಿಯಕ್ಕೆ ಬರುತ್ತೋ ಅವಾಗ ಬಂದು ಕೈ ಹಾಕ್ಬಿಡ್ತೀರಾ ಸರ್. ನಾನು ತಮ್ಮ ಪರ್ಸನಲ್ ಆಗಿ ಹೇಳ್ತಾ ಇಲ್ಲ, ಪರ್ಸನಲ್ ಆಗಿ ಹೇಳ್ತಾ ಇಲ್ಲ ಅಂದ್ರೆ ನೀವು ಅಂದ್ರೆ ಸೊ ನೀವು not
ಪೀಕ್ ಸೀಸನ್ ಅಲ್ಲಿ ಪೀಕ್ ಸೀಸನ್
ಇಲ್ಲ, ಆಯ್ತು, ಅದ್ರ ಬಗ್ಗೆ ಸ್ವಲ್ಪ ಡೌಟ್ಸ್ಗಳು ಯಾವಾಗಲೂ ಇದ್ದೇ ಇರ್ತವೆ.
engineer ವೈಯಕ್ತಿಕವಾಗಿ ಹೇಳ್ತಿಲ್ಲ.
ಈಗ ಏನಂತಂದರೆ ನಮಗೆ ಈ ಟ್ಯಾರಿಫಲ್ಲಿ L T four A B C ಅಂತ ಇದೆ.
ಇದೆ, ಹೌದು ಸರ್, ಹೌದು. ಓಕೆ,
ಈ ಎ ಬಿ ಸಿ ಅಂತಂದರೆ ಹತ್ತು ಎಚ್ ಪಿ ಬಿಲೋ ಇರೋವಂಥ ಒಂದು ಎ ಎಲ್ ಟಿ ಫೋರ್ ಎಗೆ ಬರುವಂಥದ್ದು ಭತ್ತ, ಈ ಥರ ಗದ್ದೆ ಏನು ಕಮರ್ಷಿಯಲ್ ಕ್ರಾಪ್ಸ್ ಅಲ್ಲದೆ ಇರುವಂಥ ಒಂದು ತೋಟಗಾರಿಕೆಗೆ ಎಲ್ ಟಿ ಫೋರ್ ಎ
ಅದು ಬಿಟ್ಟಿಲ್ಲಲ್ಲ.
ಮಾತಾಡ
ಇದೆ. ಆ ಎಲ್ ಟಿ ಫೋರ್ ಎ ಏನಿದೆಯಲ್ಲ ಅದು ಸರ್ಕಾರದಿಂದ ಸಂಪೂರ್ಣ ಸಬ್ಸಿಡಿಯಾಗಿ ಯೂಸ್ ಮಾಡ್ಬೋದು.
ಫ್ರೀ. ಹ್ಮ್
ಈ ಎಲ್ ಟಿ ಫೋರ್ ಬಿ ಇದೆಯಲ್ಲ ಅದು ಹತ್ತು ಎಚ್ ಪಿಗಿನ ಜಾಸ್ತಿ, ಅದೇ ಗದ್ದೆ ತೋಟಗಳಿಗೆ ಆ ಎಲ್ ಟಿ ಫೋರ್ ಬಿ ಅಂದರೆ ಹತ್ತು ಎಚ್ ಪಿಗಿನ ಜಾಸ್ತಿದು ಅದು ದುಡ್ಡು ಕಟ್ಟಬೇಕಾಗತ್ತೆ. ಮತ್ತು ಎಲ್ ಟಿ ಫೋರ್ ಸಿ ಏನಿದೆಯಲ್ಲ ಕಾಫಿ ತೋಟ ಇದಕ್ಕೆ ಯೂಸ್ ಮಾಡೋವಂಥ ಎಲ್ ಟಿ ಫೋರ್ ಸಿಗೆ ಹತ್ತು ಎಚ್ ಪಿ ಮತ್ತು ಎಬೋ ಹತ್ತು ಹತ್ತು ಎಚ್ ಪಿ ಯಾವುದೇ ಇನ್ಸ್ಟಾಲೇಷನ್ಗೂ ದುಡ್ಡು ಕಟ್ಟಬೇಕು ಅಂತಲೇ ಆಗಿದೆ. ಆದರೆ ಸ್ವಲ್ಪ ದಿನದ ಮಟ್ಟಿಗೆ ಅದು ಸರ್ಕಾರದ ಆದೇಶದ ಮೇರೆಗೆ ನಿಮ್ಮ ಏನು ರೈತ ಸಂಘದಾಗಲಿ ಎಲ್ಲರ ಒತ್ತಾಯದಲ್ಲಿ ಅದು ಡಿಸಿಷನ್ ಪೆಂಡಿಂಗ್ ಇತ್ತು. ಬಟ್ ಅದಾದ ನಂತರ ಏನು ಡಿಸಿಷನ್ ಆಗಿಲ್ಲ. ಆದರೆ ಅದರ ಕೆ ಇ ಆರ್ ಸಿಲಿ ಏನು ಹೇಳುತ್ತೆ ಅಂತಂದರೆ, ನೀವು ಹತ್ತು ಎಚ್ ಪಿ ಏನು ಬಿಲೋ ಇದೆಯಲ್ಲ, ಸರ್ಕಾರದಿಂದ ಕಾಲ ಕಾಲಕ್ಕೆ ಅನುದಾನ ಬಂದರೆ ಅದನ್ನು ಸರ್ಕಾರದಿಂದ ತಗೋಬೇಕು, ಇಲ್ಲ ಅಂತಂದರೆ ಸ ರೈತರಿಂದ ವಸೂಲು ಮಾಡ್ಕೋಬೇಕಾಗತ್ತೆ ಅಂತ ಒಂದು ಕಂಡೀಷನ್ ಇದೆ. ಹಾಗಾಗಿ ನಮಗೆ ತುಂಬ ವರ್ಷಗಳಿಂದ ಈ ಈ ಭಾಗದ ರೈತರು ಎಲ್ ಡಿ ಫೋರ್ ಸಿನಲ್ಲಿರೋರು ದುಡ್ಡು ಕಟ್ಟೇ ಇಲ್ಲ ಇದುವರೆಗೂ. ಹಾಗಾಗಿ ಎಲ್ಲರಿಗೂ ಕಟ್ಟಿ ಕಟ್ಟಿಸಿ ಅಂತೇಳಿ ನಮ್ಮ ಮೇಲಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟು ಇನ್ಸ್ಟ್ರಕ್ಷನ್ ಕೊಡ್ತಿರೋದ್ರಿಂದ ನಾವು ಮಾಡ್ತಾ ಇದ್ದೀವಿ.
ಸರ್, ತಮಗೆ ಮೌಖಿಕ ಆದೇಶ ಸರ್, ಲಿಖಿತ ಆದೇಶ ಇದೆ ಸರ್?
ಅದು ಕೆ ಇ ಆರ್ ಸಿ ಕಾ ಇದೇ ಇದೆಯಲ್ಲ.